ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿಷ್ಣು ಸಹಸ್ರನಾಮದ ಚಿಂತನೆಯಲ್ಲಿ ನಾವು ತೊಡಗಿದ್ದೀವಿ. ಅದರಂತೆಯೇ 27 ನಕ್ಷತ್ರ 108 ಪಾದಗಳಿಗೆ ಆಯಾ ನಕ್ಷತ್ರದ ಅನುಗುಣವಾಗಿ ವಿಷ್ಣು ಸಹಸ್ರನಾಮದ ಶ್ಲೋಕವಿದೆ. ಅದರಂತೆಯೇ ಈ ಶ್ಲೋಕವನ್ನು ಸಮಯದ ಅಭಾವದಿಂದ ಇರುವ ಕಾರಣ ಎಲ್ಲ ಶ್ಲೋಕವನ್ನು ಪಠಿಸೋಕೆ ಆಗಲಿಲ್ಲ ಅಂದರೂ ಆ ನಕ್ಷತ್ರದ ಅನುಗುಣವಾಗಿರುವಂತಹ ಶ್ಲೋಕವನ್ನು ಪಠಿಸಿ ತಮ್ಮ ಪ್ರಾರಬ್ಧ ಕರ್ಮಗಳಿಂದ ನಾವು ಮುಕ್ತರಾಗಬಹುದು. ಹಾಗೂ ನಮ್ಮ ಇಚ್ಛೆ ಏನೇ ಇದ್ದರೂ ಕೂಡ ಈ ಸರ್ವ ರೋಗಕ್ಕೂ ಸರ್ವ ಭಯಕ್ಕೂ ಸರ್ವ ಪಾಪಗಳಿಗೂ ಇರುವಂತಹ ಒಂದೇ ಒಂದು ಔಷಧಿ ಅದೇ ವಿಷ್ಣು ಸಹಸ್ರನಾಮ ಅಂತ ವೈದ್ಯಕೀಯ ಲೋಕದಲ್ಲಿ ಹಾಗೆ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಇದು ತುಂಬಾ ಪ್ರಸಿದ್ಧವಾಗಿದೆ. ಅದರಂತೆ ಇವತ್ತು ಅಶ್ವಿನಿ ನಕ್ಷತ್ರ 3ನೇ ಪಾದದ ಶ್ಲೋಕವನ್ನು ನಾವು ಪಠಿಸೋಣ. ಅದೇ ಯೋಗೋ ಯೋಗವಿದಾಂ ನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹ ವಪು ಶ್ರೀಮಾನ್ ಕೇಶವ ಪುರುಷೋತ್ತಮಃ. ಅಂದರೆ ಈ ಮೊದಲನೇ ಪದ ಬಂದು ಯೋಗೋ. ಯೋಗೋ ಅಂದರೆ ಯೋಗ ಅಂತಲೂ ನಾವು ಉಚ್ಚಾರಣೆ ಮಾಡ್ಬೋದು. ಜೀವದ ಜೊತೆಗೆ ನಿರಂತರವಾಗಿರುವಂತಹ ಆಪ್ತ ಬಂಧು ಅಂದರೆ ಯೋಗ. ನೆನೆದಾಗ ಮನದಲ್ಲಿ ಬಂದು ನೆಲೆಸುವವನು, ಭಕ್ತರ ಬಯಸಿದ್ದನ್ನು ಈಡೇರಿಸುವವನೇ ಅಂದರೆ ಯೋಗ. ಯೋಗ ಅಂತ ಹೇಳಿದಾಗ ನಾವು ಯೋಗಾಸನ ಅಂತ ತಿಳ್ಕೊತೀವಿ. ಅದರಂತೆಯೇ ನಮ್ಮ ಹಣೆ ಬರಹದ ಒಂದು ಪ್ರಾರಬ್ಧ ಕರ್ಮಗಳ ಜೊತೆಗೆ ವಿಧಿ ಲಿಖಿತದ ಜೊತೆಗೆ ನಮ್ಮಲ್ಲಿಯೇ ನಿಂತು ನಮಗೋಸ್ಕರ ಒಂದು ಕೆಲಸವನ್ನು ಮಾಡಿ ಆ ಪುಣ್ಯ ಪ್ರಾಪ್ತಿಯನ್ನು ತಂದುಕೊಡುವಂತಹ ಯೋಗಾರವಿಂದ ಅಂದರೆ ಯೋಗ ಅಂದರೆ ಆ ಭಗವಂತನನ್ನು ಸ್ಮರಿಸಿ ಭಕ್ತರು ಬಯಸಿದ್ದನ್ನು ಈಡೇರಿಸುವವನು ಎಂದು ಅರ್ಥವಾಗಿದೆ. ಅದರಂತೆ ಯೋಗವಿದಾಂ ನೇತ, ಸರ್ವ ವೇದ ಮಂತ್ರಗಳನ್ನು ಬಲ್ಲವರ ನಾಯಕ ಹಾಗೂ ಆಧ್ಯಾತ್ಮದ ಬಗೆಯನ್ನು ಜೀವನ ಯೋಗವನ್ನು ಬಲ್ಲ ಜ್ಞಾನಿಗಳ ನೇತಾರ ಅಂತಲೂ ಕರೀತಾರೆ. ಅಂದರೆ ಎಲ್ಲ ಜೀವದ ಒಡೆಯನಾಗಿರುವ ಇವನಿಗೆ ಪ್ರತಿಯೊಂದು ಜೀವದ ಕಷ್ಟ ನಷ್ಟಗಳು ಗೊತ್ತಿರತ್ತೆ. ಅದರಂತೆ ನಡೆಸಿರುವಂತಹ ಯೋಗ ವಿಧಾಂ ನೇತ ಅಂದರೆ ಯೋಗಕಾರಕನಾದ ಬಲ್ಲ ಜ್ಞಾನಿಯಾದ ನೇತಾರ ಉಳ್ಳವನು ಅಂತ ಅರ್ಥ. ಮೂರನೇ ಪದ ಪ್ರಧಾನ ಪುರುಷೇಶ್ವರ. ಪ್ರಧಾನ ಅಂದರೆ ಶ್ರೀ, ಶ್ರೀ ಅಂದರೆ ಮಹಾಲಕ್ಷ್ಮಿ. ಲಕ್ಷ್ಮಿಗೂ ಈಶ್ವರ, ಬ್ರಹ್ಮ ವಾಯುವಿಗೂ ಈಶ್ವರ. ಈಶ್ವರ ಅಂದರೆ ನಾವು ರುದ್ರದೇವರು ಅಂತ ಅಂದ್ಕೊತೀವಿ. ಅಂದರೆ ಮನೋನಿಯಾಮಕರಾದ ರುದ್ರದೇವರನ್ನು ನಾವು ಈಶ್ವರ ಅಂತೀವಿ. ಆದರೆ ಎಲ್ಲ ದೇವತೆಗಳಿಗೂ ಎಲ್ಲ ಕಷ್ಟಗಳಿಗೂ ಎಲ್ಲ ನಷ್ಟಗಳಿಗೂ ಒಡೆಯನಾಗಿರುವನೇ ಈಶ್ವರ. ಈಶ್ವರ ಅಂತ ಹೇಳಿದ್ರೆ ಭಗವಂತನನ್ನು ನಾವು ಈ ರೂಪಿಯಾಗಿ ಸ್ತುತಿಸುತ್ತೇವೆ. ಅದೇ ರೀತಿ ನಾಲ್ಕನೇ ಪದ ನಾರಸಿಂಹ ವಪುಹು. ನರ ಮತ್ತು ಸಿಂಹ ರೂಪದಲ್ಲಿ ಕಂಬದಿಂದ ಉದ್ಭವಿಸಿದ ಹಿರಣ್ಯಕಶಿಪುವಿನ ಸಂಹಾರ ಮಾಡಿದ ಭಗವಂತನ ರೂಪ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ಒಂದು ಸಹಜವಾಗಿಯೇ ತಿಳಿದಿರುವಂತಹ ಒಂದು ಕತೆ. ಆದರೆ ನಾರಸಿಂಹ ವಪು ಎನ್ನುವುದಕ್ಕೆ ವಿಶಿಷ್ಟವಾದ ಅರ್ಥ ಇದೆ. ಅಂದರೆ ಈ ನಾಮವನ್ನು ಒಡೆದು ವಿಶ್ಲೇಷಿಸಿದರೆ ವಿಶಿಷ್ಟ ಅರ್ಥಗಳನ್ನು ನಾವು ಕಾಣಬಹುದು. ಇಲ್ಲಿ ನಾರ ಎಂದರೆ ನರರಲ್ಲಿ ತುಂಬಿರುವಂತಹ ಅಜ್ಞಾನ, ಸಿಂಹ ಎಂದರೆ ಸಿಮ್ಮತಿ ಅಥವಾ ನಿವಾರಿಸುವವನು, ವ ಎಂದರೆ ಜ್ಞಾನ, ಭೂ ಎಂದರೆ ಕರುಣಿಸುವವನು. ಆದ್ದರಿಂದ ನಾರಸಿಂಹ ವಪು ಎಂದರೆ ನರರಲ್ಲಿ ತುಂಬಿರುವ ಅಜ್ಞಾನವನ್ನು ಅಳಿಸಿ ಜ್ಞಾನದ ಬೀಜವನ್ನು ಬಿತ್ತುವವನು ಎಂಬರ್ಥ. ಅಂದರೆ ನಮಗೆ ಸಾಮಾನ್ಯ ಮನುಷ್ಯರಿಗೆ ಗೊತ್ತಿರೋ ಹಾಗೆ ನಾರಸಿಂಹ ಅಂದರೆ ನರಸಿಂಹಸ್ವಾಮಿ ದೇವರು ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಒಂದು ಕೃಪೆಯಿಂದ ಪ್ರಹ್ಲಾದನಿಗೆ ಅವನು ದೇವರನ್ನು ಕಾಣುವಂತಹ ಯೋಗವನ್ನು ತುಂಬಿತ್ತು ಎಂಬ ಒಂದು ಕಥೆಯನ್ನು ಕೇಳಿರ್ತೀವಿ. ಆದರೆ ಅದನ್ನು ಬಿಟ್ಟು ಈ ರೀತಿಯಾಗಿ ನಾರಸಿಂಹ ಎಂದರೆ ಅಜ್ಞಾನವನ್ನು ಅಳಿಸಿ ಜ್ಞಾನದ ಬೀಜವನ್ನು ಬಿತ್ತುವವನು ಎಂಬ ಅರ್ಥವೂ ಇದೆ ಎನ್ನುವುದೇ ನಾವು ಈ ಶ್ಲೋಕದಿಂದ ತಿಳಿದುಕೊಳ್ಳಬೇಕಾಗಿರುವಂತಹ ಮಹತ್ವದ ಅರ್ಥ. ಅಷ್ಟೇ ಅಲ್ಲದೆ ಇನ್ನು ಮುಂದಕ್ಕೆ ವಿಶ್ಲೇಷಿಸಿದಾಗ ನಾರ ಎಂದರೆ ದೋಷವಿಲ್ಲದವನು, ಸಿಂಹ ಎಂದರೆ ಭಯಂಕರವಾಗಿ ಸರ್ವ ದೋಷವನ್ನು ನಾಶ ಮಾಡುವವನು. ಆದ್ದರಿಂದ ನಾರಸಿಂಹವಪು ಎಂದರೆ ಸರ್ವ ದೋಷವನ್ನು ಭಯಂಕರವಾಗಿ ನಾಶ ಮಾಡಿಯೂ ಕೂಡ ಯಾವುದೇ ದೋಷವಿಲ್ಲದಿರುವವನು, ಪ್ರಳಯ ಕಾಲದಲ್ಲಿ ನರವಂಶನನ್ನ ನಾಶ ಮಾಡಿ ಸೃಷ್ಟಿಕಾಲದಲ್ಲಿ ಪುನಃ ಬೀಜ ಬಿತ್ತಿ ಸೃಷ್ಟಿ ಮಾಡುವವನು. ಹೀಗೆ ಮನುಕುಲದ ಸೃಷ್ಟಿ ಸಂಹಾರಕ್ಕೆ ಕಾರಣನಾದ ಭಗವಂತನೇ ನಾರಸಿಂಹ ರೂಪಿವಾದ ಭಗವಂತ. ಅದೇ ನಾರಸಿಂಹ ವಪುಹು. ನಂತರ ಬರುವ ಪದವೇ ಶ್ರೀಮಾನ್. ಇಡೀ ವಿಶ್ವದ ಒಡೆತನ ಇರುವ ಭಗವಂತ ಶ್ರೀಮಂತ, ಆದ್ದರಿಂದ ಆತ ಶ್ರೀಮಾನ್. ಇಲ್ಲಿ ಶ್ರೀಹಿ ಅಂದರೆ ವೇದ ವಾಗ್ಮಯ, ಶ್ರೀಮಾನ್ ಎಂದರೆ ಸಮಸ್ತ ವೇದದಿಂದ ಪ್ರತಿಪಾದ್ಯವನಾದವನು ಎಂಬ ಅರ್ಥವಿದೆ. ಶ್ರೀ ಎಂದರೆ ಚಿತ್ ಅಂದರೆ ಪ್ರಕೃತಿ. ಮಹಾಲಕ್ಷ್ಮಿ ಪತಿಯಾದ ಭಗವಂತ ಶ್ರೀಮಾನ್. ಐತರೇಯ ಉಪನಿಷತ್ತು ಹೇಳಿದಂತೆ ಕಣ್ಣು ಒಂದು ಶ್ರೀ ಮನಸ್ಸು ಒಂದು ಶ್ರೀ, ಕಿವಿ ಒಂದು ಶ್ರೀ, ಮಾತು ಒಂದು ಶ್ರೀ ಮತ್ತು ಉಸಿರು ಒಂದು ಶ್ರೀ. ಏಕೆಂದರೆ ಪಂಚೇಂದ್ರಿಯಗಳು ಶಿರಸ್ಸನ್ನು ಆಶ್ರಯಿಸಿಕೊಂಡಿರ್ತವೆ. ಇವು ಇಂದ್ರಿಯಗಳು. ಮನುಷ್ಯನ ಅರಿವಿನ ಸಂಪತ್ತನ್ನು ಗಳಿಸುವುದೇ ಕಣ್ಣು ಮತ್ತು ಕಿವಿಗಳಿಂದ. ಕಣ್ಣು ಕಿವಿ ದೇಹದ ಸೂರ್ಯ ಚಂದ್ರರಿದ್ದರಂತೆ. ಅಗ್ನಿ ಸ್ವರೂಪವಾಗಿರುವ ಬಾಯಿ ಮನುಷ್ಯನಿಗೆ ಭಗವಂತ ಕೊಟ್ಟಿರುವ ಅಪೂರ್ವವಾದ ಸಂಪತ್ತು. ಮಾತು ಹೊರಡಬೇಕಿದ್ದರೆ ನೋಡಿದ್ದನ್ನು ಅನುಭವಿಸಲು, ಕೇಳಿದ್ದನ್ನು ಗ್ರಹಿಸಲು ಅತ್ಯಂತ ಮುಖ್ಯವಾಗಿ ಮನಸ್ಸು ಬೇಕು. ಈ ಎಲ್ಲ ಇಂದ್ರಿಯಗಳನ್ನು ಚಾಲನೆಯಲ್ಲಿಡುವ ಪ್ರಾಣಶಕ್ತಿ ಬೇಕು. ಆದ್ದರಿಂದ ಈ ಪಂಚೇಂದ್ರಿಯಗಳು ಮನುಷ್ಯನಲ್ಲಿರುವಂತಹ ಅತ್ಯಂತ ಶ್ರೀಮಂತ ಅಂಗ. ಈ ಪಂಚೇಂದ್ರಿಯಗಳನ್ನು ನಮಗೆ ದಯಪಾಲಿಸಿದ ಕರುಣಾಮಯಿ ಭಗವಂತನೇ ಶ್ರೀಮಾನ್. ಎಷ್ಟು ಅರ್ಥವು ಎಷ್ಟು ಸ್ಪಷ್ಟವಾಗಿ ನಾವು ತಿಳ್ಕೋಬಹುದು ಈ ವಿಷ್ಣು ಸಹಸ್ರನಾಮ ಶ್ಲೋಕದಲ್ಲಿ ಅಂದರೆ, ಭೀಷ್ಮಾಚಾರ್ಯರು ಹೇಳಿದಂತೆ ಒಂದೊಂದು ಪದಕ್ಕೂ ಸಾವಿರ ಅರ್ಥಗಳ ಚಿಂತನೆ ಇದೆ. ಆದ್ದರಿಂದ ವಿಷ್ಣು ಸಹಸ್ರನಾಮ ಶ್ಲೋಕವು ಅತ್ಯಂತ ಮುಂಚೂಣಿಯಲ್ಲಿರುವಂತಹ ಸಹಸ್ರನಾಮವಾಗಿದೆ. ನಂತರ ಬರುವ ಶ್ಲೋಕ, ನಂತರ ಬರುವ ಪದ ಕೇಶವ. ಕೇಶವ ಎಂದರೆ ಅತ್ಯಂತ ಸುಂದರವಾಗಿರುವನು, ಕೂದಲು ಉಳ್ಳಲವನು. ಅಂದರೆ ಕೇಶ ಅಂದರೆ ಕೂದಲು. ಇದು ಭಗವಂತನ ಕೃಷ್ಣಾವತಾರದಲ್ಲಿ ಬಂದ ಹೆಸರು. ಕೃಷ್ಣಾವತಾರದಲ್ಲಿ ಕೃಷ್ಣ ತನ್ನ ಸುಂದರವಾದ ಗುಂಗುರು ಕೂದಲಿನ ಸೌಂದರ್ಯದಿಂದ ಎಲ್ಲರನ್ನ ಆಕರ್ಷಿಸುತ್ತಿದ್ದ. ಗಂಡಸರು, ಹೆಂಗಸರು, ಗೋವುಗಳು ಎಲ್ಲ ಕೃಷ್ಣನಿಂದ ಆಕರ್ಷಣೆಗಾಗಿ ಒಳಗಾಗುತ್ತಿದ್ದರು. ಈ ರೀತಿ ಸುಂದರವಾದ ಭಗವಂತನ ಕೇಶವ ಇನ್ನೂ ಈ ಕೃಷ್ಣಾವತಾರದಲ್ಲಿ ಕಂಸದ ದೂತನಾದ ಕೇಶಿ ಎಂಬ ರಾಕ್ಷಸನನ್ನು ಕೊಂದ ಭಗವಂತನನ್ನ ಕೇಶವ ಎಂದು ಕರೆಯುತ್ತಾರೆ. ಅದೇ ರೀತಿ ಕೃಷ್ಣನನ್ನ ಕೊಳಲು ಕಂಸ ಕೇಶಿಯನ್ನು ಕುದುರೆ ರೂಪದಲ್ಲಿ ಬೃಂದಾವನಕ್ಕೆ ಕಳಿಸಿಕೊಟ್ಟಿದ್ದರಿಂದ ಆತನನ್ನ ಕೃಷ್ಣ ಸಂಹಾರ ಮಾಡಿದ್ದ. ಆದ್ದರಿಂದ ಕೃಷ್ಣ ಎಂದು ಕರೆಯಲಾಗಿದೆ ಎಂಬ ಒಂದು ಅರ್ಥೈಸಿದ್ದಾರೆ. ಅದೇ ರೀತಿ ನಾಮವನ್ನ ಕ ಪ್ಲಸ್ ಈಶಾ ಪ್ಲಸ್ ವ ಎಂದು ಒಡೆದು ಅರ್ಥೈಸಿದರೆ ಇಲ್ಲಿ ಕ ಎಂದರೆ ಸೃಷ್ಟಿಗೆ ಕಾರಣವಾಗಿರುವವನು ಚತುರ್ಮುಖ ಬ್ರಹ್ಮ, ಈಶಾ ಎಂದರೆ ಸಂಹಾರಕ್ಕೆ ಕಾರಣ ಆಗಿರುವಂತಹ ಶಂಕರ, ಕೇಶವ ಎಂದರೆ ಸೃಷ್ಟಿ ಸಂಹಾರಕ್ಕೆ ಕಾರಣ ಆಗಿರುವ ಅಪಾರವಾದ ಶಕ್ತಿಯೇ ಪರಶಕ್ತಿ. ಇನ್ನು ಕೇಶ ಎಂದರೆ ಸೂರ್ಯಮಂಡಲದಿಂದ ಭೂಮಿಗೆ ಹರಿದು ಬರುವ ಕಿರಣ, ಸೌಂದರ್ಯ ಹಾಗೂ ಸೌರಮಂಡಲದಲ್ಲಿ ನಿಂತು ಸೌರಶಕ್ತಿಯಿಂದ ಈ ಜಗತ್ತನ್ನು ಬೆಳಗಿಸುವಂತಹ ಗಾಯತ್ರಿ ಸ್ವರೂಪವಾದ ಭಗವಂತನೇ ಕೇಶವ.
ಕೇಶವ ಅಂದರೆ ನೋಡಿ ಎಷ್ಟು ಅರ್ಥಗಳಿದೆ. ನಮಗಾದರೆ ಗೊತ್ತಿರೋದು ಕೃಷ್ಣನ ಹೆಸರು. ಕೇಶ ಅಂದರೆ ಕೂದಲು, ಗುಂಗರಿನ ಕೂದಲು ಉಳ್ಳವನೇ ಕೇಶವ ಅಂತ ಕರೆದು ಬಿಡ್ತೀವಿ. ಅದರ ಜೊತೆಗೆ ಎಷ್ಟು ಅರ್ಥಗಳನ್ನು ಇರುವುದರಿಂದ ನಾವು ಅದನ್ನು ತಿಳಿಯಬೇಕಾಗಿರೋದು ತುಂಬಾ ಅರ್ಥಗರ್ಭಿತವಾಗಿ ನಾವು ವಿಷ್ಣು ಸಹಸ್ರನಾಮವನ್ನು ಪಠಿಸೋದಕ್ಕೆ ಸಾಧ್ಯವಾಗತ್ತೆ. ನಂತರ ಪುರುಷೋತ್ತಮ. ಪುರುಷೋತ್ತಮ ಅಂದರೆ ಪುರುಷರಲ್ಲಿ ಉತ್ತಮವಾದ ಪುರುಷ ಎನ್ನುವ ನಾಮದ ಸಂಪೂರ್ಣ ಅರ್ಥವನ್ನು bhagavathgeethe ಯ 15ನೇ ಅಧ್ಯಾಯದಲ್ಲಿ ನಾವು ಕಾಣಬಹುದು. ಅಲ್ಲಿ ಕೃಷ್ಣ ಹೇಳ್ತಾನೆ, ಎರಡು ಬಗೆಯ ಪುರುಷರಿರ್ತಾರಂತೆ, ಕ್ಷರಪುರುಷ ಮತ್ತು ಅಕ್ಷರ ಪುರುಷ. ಬ್ರಹ್ಮಾದಿ ಸಮಸ್ತ ಜೀವರು ಕ್ಷರಪುರುಷರು. ಈ ಚರಾಚರದ ಕೂಟವನ್ನು ಕೂಡಿಸಿಟ್ಟ ಚಿತ್ ಪ್ರಕೃತಿಯಿಂದ ಅಕ್ಷರ ಪುರುಷಳಾಗಿ ನೆಲೆಸಿರುತ್ತಾಳೆ. ಈ ಎರಡಕ್ಕೂ ಮಿಗಿಲಾಗಿರುವವನೇ ಪುರುಷೋತ್ತಮ. ಅವನನ್ನೇ ನಾವು ಪರಮಾತ್ಮ ಅಂತಲೂ ಕರಿತೀವಿ. ಅಳಿವಿರದ ಪರಮೇಶ್ವರನೇ ಮೂರು ಲೋಕದೊಳಗಿದ್ದು ಸಲಹುತ್ತಾನೆ. ನಾನು ಕ್ಷರವನ್ನ ಮೀರಿ ನಿಂತವನು, ಅಕ್ಷರಕ್ಕಿಂತಲೂ ಹಿರಿಯನು. ಅದಕ್ಕೆಂದೇ ಲೋಕದಲ್ಲಿ ವೇದದಲ್ಲೂ ಪುರುಷೋತ್ತಮ ಎಂಬ ಹೆಸರು ತುಂಬ ಪ್ರಸಿದ್ಧಿಯಾಗಿದೆ. ಪುರುಷೋತ್ತಮ ಎನ್ನುವ ನಾಮವನ್ನು ಮೂರ್ನಾಲ್ಕು ಬಗೆಯಿಂದ ಪ್ರಯೋಗಿಸುತ್ತಾರೆ. ಉತ್ತಮ ಪುರುಷ, ಮಹಾಪುರುಷ, ಪರಮಪುರುಷ ಹಾಗೂ ಪುರುಷೋತ್ತಮ ಎಲ್ಲವೂ ಸುಮಾರಾಗಿ ಒಂದೇ ಅರ್ಥವನ್ನು ಕೊಡುವಂತಹ ಉತ್ತಮ ಪುರುಷ ಎಂದರೆ ಪುರುಷರಲ್ಲಿ ಉತ್ತಮವಾದ ಪುರುಷ. ಕ್ಷರಪುರುಷ ಎಂದರೆ ಕ್ಷರವಾದ ಪುರದಲ್ಲಿ ಇರುವ ಎಲ್ಲ ಜೀವರು ನಾಶವಾಗುವ 15 ಬೇಲಿಯಿಂದ ಬದ್ಧನಾದ ಶರೀರದಲ್ಲಿರುವ ಜೀವವೇ ಕ್ಷರಪುರುಷ. ನೋಡಿ, ಪುರುಷರಲ್ಲೂ ಎರಡು ವಿಧ, ಅದರಲ್ಲಿ ಕ್ಷರಪುರುಷ ಮತ್ತು ಪುರುಷ ಅಂತ ಸಮಸ್ತ ಬ್ರಹ್ಮಾದಿ ಜೀವರನ್ನು ನಾವು ಕ್ಷರಪುರುಷರು ಅಂತ ಕರಿತೀವಿ. ಆದರೆ ಪುರುಷರಲ್ಲಿ ಉತ್ತಮವಾದ ಪುರುಷನೇ ಪುರುಷೋತ್ತಮ ಅಂತಲೇ ಕರೀತಾರೆ. ನಂತರ ಬರುವುದು ಶ್ರದ್ಧೆಯ ಬೇಲಿ. ಅದರಲ್ಲಿ ಒಂದು ಬರುತ್ತೆ ಪುರುಷೋತ್ತಮನಲ್ಲಿ. ಇದರಲ್ಲಿ ಎರಡು ವಿಧ ಇರುತ್ತೆ. ಜೀವ ಸ್ವರೂಪವಾದ ಭೂತವಾದ ಬೇಲಿ ಅಂದರೆ ಕಿತ್ತೆಸೆಯಲು ಆಗದಂತಹ ಬೇಲಿ, ಹಾಗೂ ಜೀವ ಸ್ವಭಾವದ ಬೇಲಿ ಮನೆತನ, ಕುಟುಂಬ, ಬೆಳೆದ ವಾತಾವರಣದ ಪ್ರಭಾವದಿಂದ ಬಂದ ಶ್ರದ್ಧೆ, ಪರಿಸರದ ಪ್ರಭಾವ, ಮನೆತನದ ಅನುವಂಶೀಯ ಪ್ರಭಾವದಿಂದ ಬಂದ ಶ್ರದ್ಧೆ ಇತ್ಯಾದಿಯನ್ನು ಮೀರಿ ನಿಂತು ನೋಡಿದಾಗ ಮಾತ್ರ ನಮಗೆ ತಿಳಿಯುತ್ತೆ ಶ್ರದ್ಧೆ ಎಂದರೆ ಏನು ಎಂದು ಅರ್ಥವಾಗುತ್ತೆ. ಆದ್ದರಿಂದ ನಾವು ಪಂಚಭೂತಗಳ ಬೇಲಿಯನ್ನು ನಾವು ಇದರೊಂದಿಗೆ ತಿಳ್ಕೋಬೇಕು. ಪಂಚಭೂತಗಳು ಅಂದರೆ ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ, ಅಂದರೆ ಅನ್ನಮಯ ಕೋಶ ಹಾಗೂ ಪ್ರಾಣಮಯ ಕೋಶ. ಇಂದ್ರಿಯಗಳ ಬೇಲಿ ಅಂದರೆ ಕೆಟ್ಟದನ್ನು ಮಾಡುವ 5 ಜ್ಞಾನೇಂದ್ರಿಯಗಳು ಕಿವಿ, ಕಣ್ಣು, ಮೂಗು, ನಾಲಿಗೆ ಮತ್ತು ಚರ್ಮ. ಮತ್ತು 5 ಕರ್ಮೇಂದ್ರಿಯಗಳು ಅಂದರೆ ಕೈ, ಕಾಲು, ಮುಖ, ಉಪಸ್ಥ ಹಾಗೂ ಗುದದ್ವಾರ. ಅಂತಹ ಕರಣದ ಬೇಲಿ ಅಂತ ಹೇಳಿದ್ರೆ ಕೆಟ್ಟದನ್ನು ಯೋಚಿಸುವ ಮನಸ್ಸು, ಅನ್ನದ ಬೇಲಿ ಅಂದರೆ ಆಹಾರ, ವೀರ್ಯದ ಬೇಲಿ ಅಂದರೆ ಶಕ್ತಿ. ತಪಃ ಮಂತ್ರ ಕರ್ಮ ಅಂದರೆ ಹಾಗಾಗಬೇಕಾಗಿರುವಂತಹ ಹೀಗಾಗಬೇಕು ಅನ್ನುವ ಆಲೋಚನೆ. ತಪಃ ಮಂತ್ರ ಕರ್ಮ ನಮ್ಮಂಥ ಸಾಮಾನ್ಯ ಮನುಷ್ಯರಲ್ಲಿ ಇದೇ ಜಾಸ್ತಿ ಇರುತ್ತೆ. ಅಂದರೆ ತಿರುಕನ ಕನಸಿನಿದ್ದಾಗ ಹಾಗೆ. ತಪಃ ಮಂತ್ರ ಕರ್ಮ. ತಪಃ ಅಂದರೆ ತನ್ನ ಕನಸನ್ನು ನನಸಲು ಮಾಡಲು ಆಡುವ ಮಾತುಗಾರಿಕೆ ಮಂತ್ರ, ಅದನ್ನು ಸಾಧಿಸಲು ಮಾಡುವುದೇ ಕರ್ಮ. ಲೋಕಗಳು ಅಂತ ಹೇಳಿದ್ರೆ ಸ್ಥಿರಾಚಲ ಸ್ತೋತ್ರಗಳು, ನಾನು ಮಾಡಿದ್ದು ನನ್ನದು ಅನ್ನುವ ಒಂದು ಸೊಕ್ಕುಗಳು. ನಾಮದ ಬೇಲಿ ಅಂತ ಹೇಳಿದ್ರೆ ಕೀರ್ತಿ. ಈ ಮೇಲಿನ ನಾಶವಾಗತಕ್ಕಂಥ 15 ಬೇಲಿಗಳ ಒಳಗೆ, ಅಂದರೆ ಈಗ ಹೇಳಿದ ಎಷ್ಟು 15 ಬೇಲಿಗಳಿದಾವೋ ಅದನ್ನು ಸಿಕ್ಕಿ ಹಾಕಿಕೊಂಡಿರುವುದೇ 16ನೇದೇ ಜೀವ. ಈ ಜೀವಿಗೆ ಈ ಮೇಲಿನ ಬೇಲಿ ಎನ್ನುವ ಅಂಗಿ ಹಾಕಿ ಈ ಪ್ರಪಂಚಕ್ಕೆ ಶಿಕ್ಷಣಕ್ಕಾಗಿ ಕಳಿಸಿರುವ ಚಿತ್ ಪ್ರಕೃತಿ ಲಕ್ಷ್ಮಿ 17ನೇ ಅಕ್ಷರ ಪುರುಷದವಳು. ಈ ಮೇಲಿನ ಅಕ್ಷರಗಳಿಂದ ಅತಿಯಾದ 18ನೆಯ ಭಗವಂತನೇ ಪುರುಷೋತ್ತಮ. ಒಬ್ಬ ಪುರುಷೋತ್ತಮ ಎಂಬ ಪದಕ್ಕೆ ಎಷ್ಟು ಅರ್ಥಗಳಿದೆ. ನಮ್ಮಲ್ಲಿರುವಂತಹ ಒಂದು ನಂಟುಗಳನ್ನು ಬಿಡಿಸಲು ಬಂದಿರುವಂತಹ 18ನೆಯ ನಂಟೆ ಭಗವಂತನಾಗಿ ಬಂದಿರೋದೇ ಪುರುಷೋತ್ತಮ. ಆದ್ದರಿಂದ ಈ 18ರ ನಂಟಿನ ಪುರುಷೋತ್ತಮ ಈ ಹೇಳಿದ ಅಷ್ಟೂ ಬೇಲಿಯಿಂದ ಜೀವವನ್ನು ಬಿಡಿಸಿ ಮುಕ್ತಿಯನ್ನು ಕರುಣಿಸುವವನು ಅವನೇ ಪುರುಷೋತ್ತಮ. ಹೀಗೆ ನಮ್ಮ ಒಂದು ಶ್ಲೋಕವು ಅಂದರೆ ಅಶ್ವಿನಿ ನಕ್ಷತ್ರದ 3ನೇ ಪಾದಕ್ಕೆ ಯೋಗೋ ಯೋಗ ವಿಧಾಂ ನೇಥ ಪ್ರಧಾನ ಪುರುಷೇಶ್ವರ ನಾರಸಿಂಹವಪುಃ ಶ್ರೀಮಾನ್ ಕೇಶವ ಪುರುಷೋತ್ತಮಃ. ಈ ಶ್ಲೋಕದ ಅರ್ಥವನ್ನು ಬಹಳ ಚೆನ್ನಾಗಿ ಅರ್ಥಗರ್ಭಿತವಾಗಿ ನಾವು ತಿಳಿದುಕೊಂಡು ಉಪಾಸನೆ ಮಾಡೋದ್ರಿಂದ ನಮಗೆ ಆ ನಕ್ಷತ್ರಕ್ಕೆ ಅಂಟಿರುವಂತಹ ಸಕಲ ಪ್ರಾರಬ್ಧಗಳು, ತೊಂದರೆಗಳು ಕೂಡ 21 ದಿನಗಳು ಕಾಲ ನಾವು ಪ್ರತಿದಿನವೂ ಬಿಡದೆ ಈ ಶ್ಲೋಕವನ್ನು ಪಠಿಸೋದ್ರಿಂದ ಸರ್ವ ರೋಗಕ್ಕೂ, ಸರ್ವ ಭಯಕ್ಕೂ, ಸರ್ವ ತೊಂದರೆಗಳಿಗೂ ಮುಕ್ತರಾಗ್ಬೋದು. ಆದ್ದರಿಂದ ಪ್ರತಿಯೊಂದು ನಕ್ಷತ್ರಕ್ಕೂ ಆಯಾ ಶ್ಲೋಕಗಳಿದ್ದಾವೆ. ಸಮಯ ಸಿಕ್ಕದರೆ ಎಲ್ಲ ಶ್ಲೋಕವನ್ನು ಪಠಿಸಿ, ಸಿಗದೇ ಇದ್ದಾಗ ನಿಮ್ಮ ರಾಶಿಗೆ, ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಇರುವಂತಹ ಶ್ಲೋಕವನ್ನು ಪಠಿಸಿ ಭಗವಂತನ ಪ್ರೀತಿಗೆ ಪಾತ್ರರಾಗಿ. ಇದಿಷ್ಟು ಇಂದಿನ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.